Audio Jungle. Audio Jungle.
ಗೆಳೆಯನಿಗೆ ಪೆಟ್ರೋಲ್ ಸುರಿದು ಕೊಲೆ ಮಾಡಿದ ಆರೋಪಿಯನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಹೇಳಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಮಹಲಿಂಗ್ ಬಿದ್ರಿ ಎನ್ನುವ ಆರೋಪಿ ತನ್ನ ಗೆಳೆಯ ಬಸಪ್ಪ ತಳವಾರನಿಗೆ ಸಾರಾಯಿ ಕುಡಿಸಿ ಮನೆಯಲ್ಲಿ ಮಲಗಿಸಿ ನಂತರ ಮಲಗಿದ ವೇಳೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೊಲೆಗೈದಿದ್ದಾನೆ. ಇಬ್ಬರ ನಡುವೆ ದುಡ್ಡಿನ ವ್ಯವಹಾರವಿದ್ದ್ದರಿಂದ ಮನಸ್ತಾಪ ಉಂಟಾಗಿತ್ತು ಎಂದು ತಿಳಿದು ಬಂದಿದೆ. ಕುಡಿದ ನಶೆಯಲ್ಲಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ. ಕೊಲೆಯಾದ ವ್ಯಕ್ತಿಯನ್ನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಒಳೆ ಜನವಾಡ ಗ್ರಾಮದ ನಿವಾಸಿ ಎಂದು ಗುರುತಿಸಲಾಗಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. Byte Amarnath Reddy, Bagalkot S P.
ಇವತ್ತು ಮಧ್ಯಾಹ್ನ ಕುಂಬಾರಹಳ್ಳದಲ್ಲಿ ಒಂದು ಕೊಲೆಯ ಪ್ರಕರಣ ದಾಗ ಆ, ವರದಿಯಾಗಿದೆ. ಸೊ ಕೂಡಲೇ ಪೊಲೀಸರಿಗೆ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಈ ಮೃತನಾಗಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿದು ಹೆಸರು ಎಲ್ಲ ಪರಿಶೀಲನೆ ಮಾಡಿದಾಗ ಇವ್ರದ್ದು ಬಸ್ಸು ತಳವಾರ ಅಂತ ಬರ್ತಾ, ಹೊಸ ಜನವಾಡ, ಅಥಣಿ ತಾಲೂಕು, ಬೆಳಗಾಂ ಜಿಲ್ಲೆದಲ್ಲಿರ್ತಕ್ಕಂಥವ್ರು. ಇವರಿಗೆ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿನ ನಾವು ಆಲ್ರೆಡಿ ಪೊಲೀಸರು ಸೆಕ್ಯೂರ್ ಮಾಡಿದ್ದಾರೆ. ಅವನು ಹೆಸರು ಬಂದ್ಬಿಟ್ಟು ಮಾನಿಂಗ ಬಿದ್ರಿ ಅಂತ. ಸೊ ಇವರು ಇಲ್ಲೇ ಬಾಗಲಕೋಟೆ ಜಿಲ್ಲೆಯಲ್ಲೂ ಆಗಿರ್ತಕ್ಕಂಥವ್ರು ಇದ್ದಾರೆ. ಈಗ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಬಂದು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರ. ಅದನ್ನ ನಾವು ಕೊಲೆ ಪ್ರಕರಣ ದಾಖಲು ಮಾಡ್ಕೊಂತೀವಿ. ಮತ್ತೆ ಆರೋಪಿನ ಆಲ್ರೆಡಿ ಕೂಡ ಸೆಕ್ಯೂರ್ ಮಾಡಲಾಗಿದೆ. ಈ ಆರೋಪಿ ಮತ್ತು ಈ ಮೃತನಾಗಿರ್ತಕ್ಕಂಥವ್ರು ಇಬ್ಬರು ನಾಲ್ಕು ವರ್ಷದಿಂದ ಸ್ನೇಹಿತರು ಇರ್ತಾರೆ. ಇವತ್ತು ಬೆಳಿಗ್ಗೆಯಿಂದನೇ ಇಬ್ಬರು ಕೂಡ ಡ್ರಿಂಕ್ಸ್ ಮಾಡಿದ್ದಾರೆ ಮತ್ತೆ ಈ ಮನೆಗೆ ಬಂದಿದ್ದಾರೆ. ಬಂದು ಅಡಿಗೆನೆ ಮಾಡ್ಕೊಂಡಿದ್ದಾರೆ. ಇಬ್ಬರು ಮಧ್ಯನೂ ಹಣಕಾಸಿನ ವ್ಯವಹಾರ ಇತ್ತಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅವನಿಗೆ ತುಂಬಾ ಕುಡಿದಿರೋದ್ರಿಂದ ಇವನೇನು ಆರೋಪಿ ಇದ್ದಾನ, ಅವನು ತನ್ನ ಗಾಡಿಯಲ್ಲಿ ಇರ್ತಕ್ಕಂಥ ಎರಡು ಬಾಟ್ಲಲ್ಲಿ ಪೆಟ್ರೋಲ್ ಅನ್ನು ತುಂಬಿಕೊಂಡಿದ್ದಾನೆ. ಯಾಕಂದ್ರೆ ನಿನ್ನೆ ನಮಗೆ ಮಾಹಿತಿ ಬಂದಿದೆ, ನಿನ್ನೆ ಐದ್ನೂರು ರೂಪಾಯಿದ್ದು ಅವನು ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ನಂತ. ಸೊ ಅವನು ಪೆಟ್ರೋಲ್ ಅನ್ನ ಎರಡು ಬಾಟ್ಲಿಗೆ ಹಾಕೊಂಡ್ಬಿಟ್ಟು ಅವನೇನು ಕುಡಿದು ಮಲಗಿರ್ತಾನ, ಅವನ ಮೇಲೆ ಪೆಟ್ರೋಲ್ ಹಾಕ್ಬಿಟ್ಟು ಇಮಿಡಿಯೇಟ್ ಆಗಿ ಬೆಂಕಿ ಹತ್ತಿರ್ತಕ್ಕಂಥದ್ದು ಇರುತ್ತೆ. ನಮ್ದು ಸುಕೋ team, F S L team ಪರಿಶೀಲನೆ ಸ್ಥಳ ಪರಿಶೀಲನೆ ಮಾಡಿದೆ. ಇದನ್ನ ಪ್ರಕರಣ ದಾಖಲು ಮಾಡಿಕೊಂಡು ಆಲ್ರೆಡಿ ಆರೋಪನ ಮಾಡಿದ್ವಿ. ಮುಂದಿನ ಒಂದು ಪೊಲೀಸ್ ಕಸ್ಟಡಿಗೆ ನ್ಯಾಯಾಲಯದಿಂದ ಮತ್ತೆ ಪೊಲೀಸ್ ಕ- ನ್ಯಾಯಾಲಯಕ್ಕೆ ಅವನಿಗೆ ಹಾಜರುಪಡಿಸಿ ಮತ್ತೆ ನ್ಯಾಯಾಲಯದಿಂದ ಪೊಲೀಸ್ ಕಸ್ಟಡಿಗೆ ಅನುಮತಿ ಆ, ಪಡೆದುಕೊಂಡು ಮುಂದಿನ ವಿಚಾರಣೆಯನ್ನ ಮಾಡ್ತೀವಿ. Thank you.